ವೀಕ್ಷಕರಿಗೆ Edu all-rounder ಚಾನಲ್ಗೆ ಸ್ವಾಗತ. ಈಗ ಮಾನವ ದೇಹದ ಮೇಲೆ ಗ್ರಹಗಳ ಪ್ರಭಾವ ಯಾವ ರೀತಿ ಇರ್ತದೆ ಅನ್ನುವುದನ್ನು ನೋಡೋಣ. ನೋಡಿ, ಮೊದಲಿಗೆ ರವಿಗ್ರಹ. ರವಿಗ್ರಹವು ಶಿರಸ್ಸು, ಕಿವಿ, ಕಣ್ಣು, ಹೃದಯ, ಬೆನ್ನೆಲುಬು, ಸಣ್ಣ ಕರುಳಿನ ಮೇಲೆ ರವಿಯು ಪ್ರಭಾವ ಬೀರುತ್ತಾನೆ. ಇನ್ನು ಚಂದ್ರನ ಪ್ರಭಾವ ಯಾವ ಯಾವ ಭಾಗಗಳ ಮೇಲಿದೆ ಅಂತ ನೋಡೋಣ. ನೋಡಿ, ಹೊಟ್ಟೆ, ಮೂಗು, ತುಟಿ, ಎದೆ, ಅನ್ನಕೋಶ, ಗರ್ಭಕೋಶ, ಆಮಾಶಯ ಇವುಗಳ ಮೇಲೆ ಚಂದ್ರನು ಪ್ರಭಾವ ಬೀರುತ್ತಾನೆ. ಇನ್ನು ಮಂಗಳ ಗ್ರಹ ಯಾವುದರ ಮೇಲೆ ಪ್ರಭಾವ ಬೀರ್ತಾನೆ? ನೋಡಿ, ದೇಹದಲ್ಲಿನ ರಕ್ತ ಮತ್ತು ಸ್ನಾಯುಗಳ ಮೇಲೆ ಮಂಗಳನು ಪ್ರಭಾವ ಬೀರುತ್ತಾನೆ. ಇನ್ನು ಬುಧನು ಯಾವುದರ ಮೇಲೆ ಪ್ರಭಾವ ಬೀರ್ತಾನೆ? ನರಗಳು ಅಂದರೆ ನರಕೋಶ, ದೇಹದಲ್ಲಿರುವ ಎಲ್ಲ ನರಗಳ ಮೇಲೆ, ಚರ್ಮ, ಮೆದುಳು, ಶ್ವಾಸಕೋಶ ಮತ್ತು ಮಿದುಳಿನ ಮೇಲೆ ಬುಧನು ಪ್ರಭಾವ ಬೀರುತ್ತಾನೆ. ಇನ್ನು ಗುರು ಯಾವುದರ ಮೇಲೆ ಪ್ರಭಾವ ಬೀರ್ತಾನೆ? ಪಿತ್ತಜನಕಾಂಗ ಅಂದರೆ ಲಿವರ್, ಪ್ಲೀಹ, ಸ್ಪ್ಲೀನ್ ಇವುಗಳ ಮೇಲೆ ಪ್ರಭಾವವನ್ನು ಬೀರುತ್ತಾನೆ. ನೋಡಿ, ಗುರುವಿನ ಪ್ರಭಾವ, ಗುರುಗ್ರಹದ ಪ್ರಭಾವ ಇವೆಲ್ಲದರ ಮೇಲೆ ಆಗ್ತದೆ. ಇನ್ನು ಶುಕ್ರಗ್ರಹದ ಪ್ರಭಾವ ನೋಡಿ, ಸಂತಾನೋತ್ಪತ್ತಿ ಅಥವಾ ವಂಶಾಭಿವೃದ್ಧಿಗೆ ಕಾರಣವಾಗುವ ಎಲ್ಲ ಜನನೇಂದ್ರಿಯಗಳ ಮೇಲೆ ಶುಕ್ರನು ತನ್ನ ಪ್ರಭಾವವನ್ನು ಬೀರುತ್ತಾನೆ. ಇನ್ನು ಶನಿಗ್ರಹ ದೊಡ್ಡ ಕರುಳು, ವೃಷಣ, ಕೈಕಾಲುಗಳ ಎಲುಬುಗಳ ಮೇಲೆ ಪ್ರಭಾವವನ್ನು ಬೀರುತ್ತಾನೆ. ಇನ್ನು ರಾಹು ಮತ್ತು ಕೇತು ಗ್ರಹಗಳು ನೋಡಿ, ರಾಹು ಮತ್ತು ಕೇತುಗಳು ಛಾಯಾಗ್ರಹಗಳು ಅಂತ ಹೇಳ್ತೀವಿ. ಅವು ಛಾಯಾಗ್ರಹಗಳಾಗಿರುವುದರಿಂದ ಯಾವುದೇ ಅವಯವಗಳ ಮೇಲೆ ಪ್ರಭಾವ ಬೀರುವುದಿಲ್ಲ ಅಂತ ಕೆಲವು ಶಾಸ್ತ್ರಜ್ಞರು ಹೇಳಿದರೆ, ನಮ್ಮ ಹಿಂದಿನ ಋಷಿಮುನಿಗಳು ಪೂರ್ಣ ದೇಹದ ಮೇಲೆ ರಾಹು ಕೇತುಗಳ ಪ್ರಭಾವ ಇರುತ್ತದೆ ಎಂದು ಅಭಿಪ್ರಾಯ ಪಟ್ಟಿದ್ದಾರೆ. ನೋಡಿ, ಹೀಗಾಗಿ ಗ್ರಹಗಳ ವಕ್ರದೃಷ್ಟಿಯಿಂದ ಆರೋಗ್ಯದ ಮೇಲೆ ಪರಿಣಾಮವಾಗುತ್ತದೆ ಅಂತ ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ವಿವಿಧ ವಿಷಯಗಳ ಬಗ್ಗೆ ಸರಳವಾಗಿ ತಿಳಿದುಕೊಳ್ಳಲು ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಆಗಿ. ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ವಂದನೆಗಳು.